ಈಗಾಗಲೇ ದೇಶದಲ್ಲಿ ಏನೆಲ್ಲ ನಡೀತಾ ಇದೆ ಅಂತೇಳಿ ತಾನೆ ಕೂಡ ಗಮನಿಸಿದೆ ಇವತ್ತು ಜನಸಾಮಾನ್ಯರ ಅಳಿವು ಉಳಿವಿನ ಪ್ರಶ್ನೆ ಇಲ್ಲಿ ನಮ್ಮ ಮುಂದೆ ಇದೆ ಇಡೀ ದೇಶದಲ್ಲಿ ಒಂದು ಕಡೆ ಬೆಲೆ ಏರಿಕೆ ಹೆಚ್ಚುತ್ತಾ ಇದ್ರೆ ಪ್ರತಿಯೊಬ್ಬರು ಕೂಡ ಜೀವನ ನಡೆಸೋದೇ ಕಷ್ಟ ಆಗ್ತದೆ ಆ ಸ್ಥಿತಿಗೆ ಇವತ್ತು ದೇಶವನ್ನು ಕೊಂಡೊಯ್ದಿದ್ದಾರೆ ಇವತ್ತು ಜನರಿಗೆ ಉದ್ಯೋಗ ಇಲ್ಲ ವಿದ್ಯಾಭ್ಯಾಸ ಮಾಡಿದವರೆಲ್ಲರೂ ಕೂಡ ಇವತ್ತು ನಿರುದ್ಯೋಗಗಳಾಗಿದ್ದಾರೆ ಜನಸಾಮಾನ್ಯರಿಗೆ ವಾಸ ಮಾಡಲಿಕ್ಕೆ ಎರಡು ಸಾವಿರದ ಇಪ್ಪತ್ತೆರಡನೇ ಇಸಿದಷ್ಟೊತ್ತಿಗೆ ಅಂದರೆ ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳು ತಂದಂಥ ಸಂದರ್ಭದಷ್ಟೊತ್ತಿಗೆ ಇಡೀ ದೇಶದ ಜನರನ್ನು ಗುಡಿಸಲು ಮುಕ್ತ ಮಾಡ್ತೀವಿ ಎಲ್ರಿಗೂ ಕೂಡ ಮನೆ ಕಟ್ಸ್ಕೊಡ್ತೀವಿ ಅಂತೇಳಿ ಮಾತನ್ನು ಹೇಳಿದಂಥವ್ರು ಇವತ್ತು ಮುಡಿದಂತೆ ನಡೆದಿಲ್ಲ ಹದಿನೈದು ಲಕ್ಷ ರೂಪಾಯಿಗಳನ್ನು ನಿಮ್ಮ ಅಕೌಂಟ್ಗಳಿಗೆ ಹಾಕಿ ನೀವೆಲ್ಲರೂ ಕೂಡ ನೆಮ್ಮದಿ ಜೀವನ ಮಾಡ್ತೀವಿ ಅಂತ ಹೇಳಿದಂಥವ್ರು ಇವತ್ತು ಎಲ್ಲರೂ ಕೂಡ ಬೀದಿಗೆ ತಳ್ಳುವಂಥ ಕೆಲಸ ಮಾಡಿದರೆ ಇವತ್ತು ನೋಟ್ ಬ್ಯಾನ್ ಮಾಡಿ ಇಡೀ ದೇಶದ ಜನ ಬೀದಿಲಿ ನಿಲ್ಲುವಂತೆ ಮಾಡಿದಂಥದ್ದು ಎಲ್ಲರೂ ಕೂಡ ಗಮನಿಸ್ತಾ ಇದ್ದಾರೆ ಇವತ್ತು ಪೆಟ್ರೋಲ್ ರೇಟ್ ಏನಾಗಿದೆ ಡೀಸೆಲ್ ರೇಟ್ ಏನಾಗಿದೆ ಗ್ಯಾಸ್ ರೇಟ್ ಏನಾಗಿದೆ ಅಗತ್ಯ ವಸ್ತುಗಳು ದಿನಸಿ ವಸ್ತುಗಳ ಪದಾರ್ಥಗಳ ಬೆಲೆಗಳು ಏನಾಗಿದೆ ಅಂತೇಳಿ ನಾವು ಎಲ್ಲರೂ ಕೂಡ ಅನುಭವಿಸ್ತಾ ಇದ್ದೀವಿ ಇದಕ್ಕೆಲ್ಲರಿಗೂ ಕಾರಣ ಏನಪ್ಪ ಅಂತಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನೋ ದೇಶವನ್ನು ಬದಲಾಯಿಸ್ಬಿಡ್ತೀವಿ ಕಾಂಗ್ರೆಸ್ ಅವರು ಎಪ್ಪತ್ತು ವರ್ಷದಿಂದ ಏನೂ ಮಾಡಿಲ್ಲ ನಾವು ಮಾಡ್ಬಿಡ್ತೀವಿ ಅಂತೇಳಿ ಎಲ್ಲರೂ ಕೂಡ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಮಂಕು ಕೂದು ಹರಚಿ ಅಧಿಕಾರಕ್ಕೆ ಬಂದಂಥವರು ಐದು ವರ್ಷ ಅಧಿಕಾರ ಕೊಡಿ ಸಾಕು ನಾವು ಎಲ್ಲ ನೀವು ಆಮೇಲೆ ನಮಗೆ ನೋಡಿ ಅಂತ ಹೇಳಿದವರು ಐದು ವರ್ಷ ಅಧಿಕಾರ ಕೊಟ್ಟರೆ ಐದು ವರ್ಷದಲ್ಲಿ ನಮಗೆ ಸಾಕಾಗಲಿಲ್ಲ ಇನ್ನೂ ಐದು ವರ್ಷ ಕೊಡಿ ನಾವು ಖಂಡಿತವಾಗ್ಲೂ ಬದಲಾವಣೆ ತರ್ತೀವಿ ಅಂತಂದರು ಇವತ್ತು ಜನರ ಜೀವನವನ್ನು ಬರಬಾತ್ ಮಾಡಿ ಬೀದಿ ಕೇಳುತ್ತ ಅದಕ್ಕೆ ದೇಶದ ಎಲ್ಲರೂ ಕೂಡ ಇವತ್ತು ಯೋಚನೆ ಮಾಡಿದರೆ ಬದಲಾವಣೆ ಮಾಡಲೇಬೇಕು ಮೋದಿ ಹೆಸರಲ್ಲಿ ಏನು ಅಧಿಕಾರಕ್ಕೆ ಬರ್ತಾ ಇದ್ದಾರೆ ಸುಳ್ಳು ಆಶ್ವಾಸನೆ ಹೇಳ್ಕೊಟ್ಟು ಬರೀ ಸುಳ್ಳನ್ನು ಹೇಳ್ಕೊಂಡು ಈ ಕಾಂಗ್ರೆಸ್ ಏನು ಗ್ಯಾರಂಟಿಗಳನ್ನು ಕೊಟ್ಟು ಕರ್ನಾಟಕದಲ್ಲಿ ಜನರಿಗೆ ಅನುಕೂಲ ಇದೆ ಅದನ್ನು ಆ ಗ್ಯಾರಂಟಿಗಳನ್ನೇ ಕದ್ದು ಇವರು ಆ ಹೆಸರನ್ನೇ ತಗೊಂಡು ಬೇರೆ ಅವಕಾಶ ಇಲ್ಲ ಎರಡು ಸಾವಿರದ ಹದಿನೆಂಟರಲ್ಲಿ ಅಧಿಕಾರಕ್ಕೆ ಬರುವಾಗ ಪುಲ್ವಾಮಾ ದಾಳಿ ಅಂತ ಒಂದು ಸೃಷ್ಟಿ ಮಾಡಿ ಅದರಲ್ಲಿ ನಾನ್ನೂರು ಕೆ ಜಿ ಐವತ್ತು ಕೆ ಜಿ ಆರ್ ಡಿ ಎಕ್ಸ್ ಬರೋದು ಮೋದಿಗೆ ಗೊತ್ತಾಗಲಿಲ್ಲ ಆದರೆ ಇವತ್ತು ಹೇಳ್ತಾ ಇದ್ದಾರೆ ನಾನ್ನೂರು ಸೀಟ್ ಅಂತ ಇದೇಂಗೆ ಗೊತ್ತಾಗುತ್ತೆ ಇವರಿಗೆ ಅದು ಗೊತ್ತಾಗಲಿಲ್ಲ ಇದೇಂಗೆ ಗೊತ್ತಾಗುತ್ತೆ ಇವೆಲ್ಲ ಸುಮ್ಮನೆ ಜನರನ್ನ ಮರಳು ಮಾಡಿ ಯಾಮರ್ಸುವಂಥ ಕೆಲಸವನ್ನು ಮಾಡ್ತಾ ಇದಾರೆ ಅದಕ್ಕೆ ಜನ ಬುದ್ಧಿವಂತರಾಗಿದ್ದಾರೆ ಯಾವ ಮೋದಿನೂ ಅಲೇನೂ ಇಲ್ಲ ಯಾವುದೂ ಇಲ್ಲ ಆದರೆ ಕೋವಿಡ್ ಬಂದು ಜನ ತುಂಬ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಇವರವರಿಂದ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಪಾಪ ಅವ್ರ ಕಷ್ಟಕ್ಕೆ ಆಗಿ ಇವತ್ತು ಪ್ರತಿ ತಿಂಗಳು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದರಿಂದ ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಾರ ಕರೆಂಟು ಉಚಿತವಾಗಿ ಕೊಟ್ಟಿರೋದ್ರಿಂದ ಇವತ್ತು ನಿರುದ್ಯೋಗಿಗಳಿಗೆ ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ದುಡ್ಡು ಕೊಡ್ತಾರ್ದು ಇವತ್ತು ಸ್ವಲ್ಪ ಮಟ್ಟಿಗೆ ಉಸಿರಾಡೋಂಥ ಪರಿಸ್ಥಿತಿ ಬಂತು ಇಲ್ಲ ಅಂದಿದ್ದರೆ ನಿಜವಾಗ್ಲೂ ಕರ್ನಾಟಕದ ಜನ ಇಷ್ಟೊತ್ತಿಗೆ ಭಾಳ ನೋವನ್ನು ಅನುಭವಿಸ್ಬೇಕಾಗಿತ್ತು ಹಾಗಾಗಿ ದೇಶದ ಮಟ್ಟದಲ್ಲಿ ಎಲ್ಲರೂ ಕೂಡ ಚರ್ಚೆ ಮಾಡಿ ಕಾಂಗ್ರೆಸ್ಸು ನಮ್ಮ ಆಮ್ ಆದ್ಮಿ ಪಾರ್ಟಿ ಇತರೆ ಅನೇಕ ಪಕ್ಷಗಳು ಚರ್ಚೆ ಮಾಡಿ ಇಂಡಿಯಾ ಅಲಯನ್ಸ್ ಮಾಡಿಕೊಂಡು ಈ ಮೋದಿ ಮೋದಿ ಅಂತ ಹೇಳ್ಕೊಂಡು ಸುಳ್ಳು ಸುಮ್ಮನೆ ಜನರಿಗೆ ಫೇಸ್ಬುಕ್ಗಳಲ್ಲಿ ಬರೀ ಟಿ ವಿಗಳಲ್ಲಿ ಮಾಧ್ಯಮಗಳಲ್ಲಿ ಬರೀ ಅದನ್ನೇ ಪೇಡ್ ಅವೆಲ್ಲ ಕಾರ್ಪೊರೇಟ್ ಸಂಸ್ಕೃತಿ ಕಾರ್ಪೊರೇಟ್ ಯಾರ ಎಲ್ಲ ಅದರ ಮಾಲೀಕರೆಲ್ಲ ಇವ್ರ ಹಿಂದೆ ಮುಂದೆ ಇರೋಂಥವ್ರೆ ಇವತ್ತು ದೇಶದಲ್ಲಿ ಯಾರಾದರೂ ಉದ್ಧಾರ ಆಗಿದ್ದಾರೆ ಅಂತಂದರೆ ಅದು ಕಾರ್ಪೊರೇಟ್ ಸಂಸ್ಥೆಗಳವರು ಒಂದು ಇಬ್ಬರು ಮೂರು ಎರಡು ಮೂರು ಪರ್ಸೆಂಟ್ ರಂಥವ್ರು ಅಷ್ಟೇ ಅದರಲ್ಲೂ ಕೂಡ ಅಂಬಾನಿ ಆದಾನಿ ಅಂಥವ್ರು ಅಂಥವರಿಗೆ ಮಾತ್ರ ಇವರು ಅನುಕೂಲ ಮಾಡ್ತಾ ಇದಾರೆ ಹೊರತು ಜನರಿಗೆ ಅನಾನುಕೂಲ ಮಾಡ್ತಾರೆ ಅದಕ್ಕೆ ಎಲ್ಲರೂ ಕೂಡ ಒಗ್ಗೂಡಿ ಈ ಚುನಾವಣೆ ಇಂಡಿಯಾ ಉಳಿಬೇಕು ಈ ಚುನಾವಣೆ ಭಾರತ ಉಳಿಬೇಕು ಈ ಚುನಾವಣೆ ಸಂವಿಧಾನ ಉಳಿಬೇಕು ಈ ಚುನಾವಣೆ ಪ್ರಜಾಪ್ರಭುತ್ವ ಉಳಿಬೇಕು ಇದು ಪ್ರಜಾಪ್ರಭುತ್ವದ ಅಳಿವು ಉಳಿವಿನ ಪ್ರಶ್ನೆ ಅಂತೇಳಿ ಈ ಬಾರಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇಡೀ ದೇಶದಲ್ಲಿ ಇವತ್ತು ಒಂದಾಗಿ ಕೆಲಸವನ್ನು ಮಾಡಿ ಬಿ ಜೆ ಪಿಯನ್ನು ದೇ ಅಧಿಕಾರದಿಂದ ದೂರ ಇಟ್ಟು ನೆಮ್ಮದಿ ಜೀವನವನ್ನು ಕೊಡಲಿಕ್ಕೆ ಅದು ಈ ಅಲಯನ್ಸ್ ಸರ್ಕಾರದಿಂದ ಮಾತ್ರ ಇಂಡಿಯಾ ಒಗ್ಗೂಡೋದ್ರಿಂದ ಮಾತ್ರ ಸಾಧ್ಯ ಅಂತೇಳಿ ಇವತ್ತು ಕೆಲರು ಅಲಯನ್ಸ್ ಆಗಿ ಇಡೀ ದೇಶದಲ್ಲಿ ಎಲ್ಲರೂ ಕೂಡ ಮನೆ ಮನೆಗೂ ಹೋಗಿ ಮತದಾರರಿಗೆ ಅರಿವು ಮೂಡಿಸಿ ಇವತ್ತು ಇಂಡಿಯಾ ಅಲಯನ್ಸು ಗೆಲ್ಲೋದಕ್ಕೆ ಕೆಲಸ ಮಾಡ್ತಾರೆ ಅದರಲ್ಲೂ ಕೂಡ ಈಗಾಗಲೇ ನಾವು ನೀವೆಲ್ಲ ನೋಡಿದ್ದೀವಿ ಎಣಗಳ ಮೇಲೆ ಗುಡ್ ಮಾಡಿಕೊಂಡು ಒಂದು ಕಳೆದ ಕರ್ನಾಟಕ ರಾಜ್ಯದ ಆರೋಗ್ಯ ಸಚಿವರಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಅದನ್ನು ಹೇಳ್ಬಾರ್ದು ನಿನ್ನೆ ಸಿದ್ದರಾಮಯ್ಯವರು ಅವ್ರ ಭಾಷಣದಲ್ಲಿ ಹೇಳ್ತಾರೆ ನಾಲ್ಕು ಸಾವಿರ ಕೋಟಿ ಹಗರಣ ಆಗಿದೆ ಅಂತ ತನಿಖೆ ಕೊಟ್ಟಿದ್ದೀವಿ ಅಂತ ಹೇಳಿ ಕೋವಿಡ್ ಸಂದರ್ಭದಲ್ಲಿ ಆಗಿರುವಂಥ ಹಗರಣಗಳು ಇಂಥವರು ಇವತ್ತು ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರದ ಜನ ಸೋಲಿಸಿದಾರೆ ಅವ್ರನ್ನ ಬೇಡ ನೀವು ಬರಬೇಡಿ ಅಂತ ಇಂಥವ್ರು ಇವತ್ತು ಲೋಕಸಭೆಗೆ ನಿಂತ್ಕೊಂಡು ಇಲ್ಲಿ ಮತ್ತೆ ಊಟಿ ಮಾಡಕ್ಕೆ ಇದ್ದಾರೆ ಇಂಥವರು ಬೇಡ ಅಂತ ಒಂದು ಅಭ್ಯರ್ಥಿಗೆ ನಾವು ಮತ ಕೊಡೋದು ಬೇಡ ಅಂಥವ್ರನ್ನ ಗೆಲ್ಲಿಸಿ ಮತ್ತೆ ಊಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಡೋದು ಬೇಡ ಒಂದು ಸುಸಂಸ್ಕೃತ ಕುಟುಂಬದಿಂದ ಬಂದಿರುವಂಥ ಇಡೀ ರಾಜ್ಯದಲ್ಲಿ ಶಿಕ್ಷಣ ಮತ್ತು ಆರೋಗ್ಯವನ್ನು ಕೊಡ್ತಾ ಇರುವಂಥ ಆ ಕ್ಷೇತ್ರದಲ್ಲಿ ಒಂದು ಕೆಲಸವನ್ನು ಮಾಡ್ಕೊಂಡು ರಾಮಾಯಣ ಕುಟುಂಬದ ಕೊಡಿ ರಕ್ಷಾ ರಾಮಾಯಣರು ಸುಸಂಸ್ಕೃತರು ಅವ್ರ ಕುಟುಂಬನೇ ಗೌರವನ್ವಂಥ ಕುಟುಂಬ ಅವ್ರನ್ನ ನೀವು ನೋಡೋದ್ರೆ ಗೊತ್ತಾಗುತ್ತೆ ಹಾಗಾಗಿ ಅಂಥವ್ರನ್ನ ಗೆಲ್ಲಿಸಿ ಯುವಕರಿದ್ದಾರೆ ಅಂಥವ್ರನ್ನ ಸಂಸತ್ತಿಗೆ ಕಳಿಸಿದ್ರೆ ಈ ದೇಶಕ್ಕೆ ಒಳ್ಳೆಯದಾಗುತ್ತೆ ಅಂತೇಳಿ ಎಲ್ಲರೂ ಕೂಡ ಚರ್ಚೆ ಮಾಡಿ ನಾವೆಲ್ಲ ಒಗ್ಗೂರಳಿಂದ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯವರನ್ನ ಗೆಲ್ಸಲಿಕ್ಕೆ ಅಗಲಿಗಳು ಕೆಲಸವನ್ನು ಮಾಡ್ತಾ ಇದ್ದೀವಿ ಅದಕ್ಕೆ ಜನ ಈಗಾಗಲೇ ಮನಸ್ಸು ಮಾಡಿಬಿಟ್ಟಿದ್ದಾರೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ ಈಗಾಗಲೇ ಅವ್ರ ಪಕ್ಷದಲ್ಲೇ ಹೇಳಿದ್ದಾರೆ ಇವರ ಅಗರಣಗಳ ಬಗ್ಗೆ ಯಾರು ಈ ಚಿಬ್ಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಗರಣಗಳ ಬಗ್ಗೆ ವಿಜಯಪುರ ಎಮ್ ಎಲ್ ಎ ಬಸರ ಬಸವಗೌಡ ಪಾಟೀಲ್ ಎತ್ತಾಳು ಬಾಯಿ ಬಿಟ್ಟು ಹೇಳಿದ್ದಾರೆ ಐವತ್ತರವತ್ತು ರೂಪಾಯಿ ಮಾಸ್ಕನ್ನು ನಾನೂರ ಐವತ್ತು ರೂಪಾಯಿ ಸೆಲ್ ಮಾಡಿದ್ದಾರೆ ವೆಂಟಿಲೇಟರ್ಗಳು ಇದು ಬೆಡ್ ಇಲ್ಲ ಅಂತ ಹೇಳ್ಬಿಟ್ಟು ಕೋಟಿ ಕೋಟಿ ಲೋಟಿ ಮಾಡಿದ್ರು ಹೇಳಿದ್ದಲ್ಲ ಇದೆಲ್ಲ ಅವ್ರ ಪಕ್ಷದಲ್ಲಿರೇನು ಹೇಳಿದ್ದಾರೆ ಕೆ ಎಸ್ ಈಶ್ವರಪ್ಪನವ್ರು ಹೇಳ್ತಿದಾರೆ ಅವ್ರ ಪಾರ್ಟಿಯಲ್ಲಿ ಇದ್ದಂಥವ್ರು ಹೇಳಿ ಭಾಳಷ್ಟು ಜನ ಬ್ರಿಜೆಟ್ನವರು ಈ ಎಗಡನ ಬಗ್ಗೆ ಮಾತಾಡಿದ್ದಾರೆ ಯೋಚನೆ ಮಾಡಿ ಅದರಲ್ಲೂ ಕೂಡ ಇನ್ನೊಂದು ನಮಗೆ ನಗುಪಾಟ್ಲಿನ ವಿಚಾರ ಏನಪ್ಪ ಅಂತಂದರೆ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯೋದಕ್ಕೆ ಮೊದಲು ಸ್ಟಾರ್ಟ್ ಮಾಡಿದ್ದೇ ಈಗ ಅಭ್ಯರ್ಥಿಯಾಗಿರ್ತಂಥ ಸುಧಾಕರ್ ಅವರು ಇವತ್ತು ಕುಮಾರಣ್ಣವರು ಅವ್ರನ್ನ ಜೊತೆಯಲ್ಲಿ ಇಟ್ಕೊಂಡು ಕೆಲವೊಂದು ಕೊಡ್ತಾರೆ ಯಾವ ನೈತಿಕತೆ ಇದೆ ಗೊತ್ತಾಗ್ತಿಲ್ಲ ಅವ್ರನ್ನೇ ಅಧಿಕಾರದಿಂದ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದವರು ಇವತ್ತು ಅವ್ರ ಜೊ ಅವ್ರಿಗೆ ಬೆಂಬಲ ಅಂತಂದರೆ ಯಾವ ನೈತಿಕತೆ ಇದೆ ನಮ್ಗೆ ಅರ್ಥ ಆಗ್ತಿಲ್ಲ ಹಾಗಾಗಿ ಇವೆಲ್ಲವೂ ಕೂಡ ಉಳಿಯೋಲ್ಲ ಸತ್ಯನೇ ಗೆಲ್ಲೋದು ಇವತ್ತು ಸತ್ಯ ಮತ್ತು ಸುಳ್ಳಿನ ಮಧ್ಯೆ ಇವತ್ತು ಚುನಾವಣೆ ಇದೆ ಧರ್ಮ ಮತ್ತು ಅಧರ್ಮ ಅಧರ್ಮದ ಬಗ್ಗೆ ಚು ಚುನಾವಣೆ ಇದೆ ಇವತ್ತು ಧರ್ಮ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಮೊದಲಿಂದಲೂ ಸತ್ಯ ಹೇಳಬೇಕಂತಂದರೆ ಬಿ ಎಸ್ ಎನ್ ಎಲ್ ಕಟ್ಕೊಂಡು ಬಂದರು ರೈಲ್ವೆ ವಿಲ್ಲನ್ ನಕ್ಸಲ್ಗಳು ಏರ್ ಇಂಡಿಯಾಗಳು ಎಷ್ಟೆಲ್ಲ ಕೈಗಾರಿಕೆಗಳನ್ನು ಮಾಡ್ಕೊಂಡು ಬಂದರು ಇವತ್ತು ಆದಾನಿಗೆ ಒಂದೊಂದೇ ಬಂದರುಗಳು ಮಾರಾಟ ಮಾಡ್ತಿದ್ದಾರೆ ರೈಲ್ವೆ ನೀವು ಪ್ಲಾಟ್ಫಾರ್ಮ್ಗೆ ಹೋದರೆ ನೋಡಿ ಒಂದು ಇಪ್ಪತ್ತೈದು ರೂಪಾಯಿ ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ ಇತ್ತು ಇವತ್ತು ಆದಾನಿಗೆ ಅದನ್ನು ತಂದೇ ಐವತ್ತು ರೂಪಾಯಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಮಾಡಿದರೆ ಅಲ್ಲಿ ಹೋಗಿ ಲಗೇಜ್ ಇಟ್ಟು ಹೊರಗಡೆ ಬರೋಕ್ಕೆ ನೀವು ಏರ್ಪೋರ್ಟ್ಗಳು ಅವ್ರಿಗೆ ಮಾರಾಟ ಮಾಡಿದರೆ ಈ ಸಾರ್ವಜನಿಕ ಉದ್ಯಮಿಗಳು ಕೈಗಾರಿಕೆಗಳನ್ನು ಖಾಸಗೀಕರಣ ಮಾಡೋದಕ್ಕೆ ಬಿ ಜೆ ಪಿ ಸರ್ಕಾರನೇ ಬೇಕಾ ಯೋಚನೆ ಮಾಡಿ ಇವರು ಇಷ್ಟು ವರ್ಷ ಕಟ್ಕೊಂಡು ಬಂದಿದ್ದ ಸಾರ್ವಜನಿಕ ಉದ್ದಿಮೆಗಳನ್ನು ಇವರು ಮಾರಾಟ ಮಾಡೋದಕ್ಕೆ ಹತ್ತು ವರ್ಷ ಅಧಿಕಾರದಲ್ಲಿ ಇಷ್ಟು ಮಾರಾಟ ಮಾಡಿದರೆ ನಮ್ಮ ಸ್ವಲ್ಪ ಭಾಳ ಚೆನ್ನಾಗಿ ಹೇಳ್ತಾರೆ ಗಂಗಮೆಲ್ಲ ಅವರು ಚೆನ್ನಾಗಿ ಹೇಳ್ತಾರೆ ಇಷ್ಟು ವರ್ಷಗಳ ಆಡಳಿತ ಮಾಡಿದಂಥ ಪ್ರಧಾನಮಂತ್ರಿಗಳು ಬರೀ ಐವತ್ತೈದು ಸಾವಿರ ಕೋಟಿ ಸಾಲ ಮಾಡಿದರೆ ಇವರು ಒಂದೂವರೆ ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಹತ್ತು ವರ್ಷದಲ್ಲಿ ಏರ್ಗದಲ್ಲಿ ನನಗೆ ಒಂದು ವಿಡಿಯೋ ಕೂಡ ನೋಡ್ತಾ ಇದ್ದೆ ಇದು ಜನಸಾಮಾನ್ಯರು ಅರ್ಥ ಇಲ್ಲ ಹಾಗಾಗಿ ಎಲ್ಲರೂ ಕೂಡ ಈ ಸಾರಿ ಎಚ್ಚರಗೊಂಡಿದ್ದಾರೆ ಜಾಗೃತರಾಗಿದ್ದಾರೆ ನಾವು ಕೂಡ ಜಾಗೃತ ಮಾಡ್ತಾ ಇದ್ದೀವಿ ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ರಕ್ಷಾ ಮಾಡೋದು ಯಾವುದೇ ಅನುಮಾನ ಇಲ್ಲ ಎಲ್ಲರೂ ಒಗ್ಗೂಡಿದರೆ ಎಲ್ಲರೂ ಕೂಡ ಕೆಲಸ ಮಾಡ್ತಾರೆ ನೂರಕ್ಕೆ ನೂರು ಭಾಗ ಒಳ್ಳೆ ಅಲೆ ಇದೆ ಈ ಸಾರಿ ಸಿದ್ದರಾಮಣ್ಣವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಏನು ನನಗೆ ಸಿಗ್ನೇಚರ್ ಹಾಕಿ ಅದು ಪ್ರತಿಯೊಂದು ಮನೆಗೂ ತಲುಸ್ತಿದ್ದಾರೆ ಪ್ರತಿಯೊಬ್ಬರು ಬಿ ಜೆ ಪಿ ಅವ್ರ ಮನೆಯಲ್ಲಿ ನಾನು ಕಾಂಗ್ರೆಸ್ ಬಂದು ಓಟ್ ಹಾಕ್ತೀನಿ ಅವ್ರು ಋಣನ ಮೇಲಿದೆ ಅಂತ ಹೇಳ್ತಿದ್ದಾರೆ ಜೆ ಡಿ ಎಸ್ ಅವ್ರ ಮನೇಲಿ ನಾನು ನನ್ನ ಕಾಂಗ್ರೆಸ್ ಬಂದು ಓಟ್ ಹಾಕಬೇಕು ಅವ್ರ ಋಣನ ಮೇಲಿದೆ ಅಂತ ಹೇಳ್ತಿದ್ದಾರೆ ಹಾಗಾಗಿ ಎಲ್ಲರ ಮತಗಳು ಈ ಬಾರಿ ರಕ್ಷಾ ಶ್ರೀರಕ್ಷೆ ಆಗ್ತದೆ ಗೆದ್ದೆ ಗೆಲ್ತಾರೆ ಅಂತ ಹೇಳ್ತಾ ಇನ್ನು ಮಾತಾಡೋದು ಅನೇಕ ಇದ್ದಾರೆ ಈ ಬಾರಿ ಆಮ್ ಆದ್ಮಿ ಪಕ್ಷದ ಬೆಂಬಲ ನೇರವಾಗಿ ಇಂಡಿಯಾ ಅಲಯನ್ಸು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾರಾಮಯ್ಯವರಿಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಕ್ರಮ ಸಂಖ್ಯೆ ಮೂರು ಹಸ್ತದ ಗುರುತಿಗೆ ನಾವೆಲ್ಲರೂ ಕೂಡ ಮತವನ್ನು ಚಲಾಯಿಸೋದ್ರ ಮೂಲಕ ಅವ್ರನ್ನ ಅಭೂತಪೂರ್ವವಾಗಿ ಗೆಲ್ಲ ಗೆಲ್ಲಿಸಲಿಕ್ಕೆ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ ನನಗೂ ಕೂಡ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರೂ ಒಂದ್ಸಲ ಮಾತನ್ನು ಮುಗಿಸ್ತಾ ಇದ್ದೀನಿ